ಜನರನ್ನ ನೋಡೋದಾದ್ರೆ ಯಾವ ಕುಟುಂಬ ವರ್ಗದವರು ಹೆಚ್ಚು ಅಧರ್ಮವನ್ನ ಮಾಡಿದ್ದಾರೆ ಅಂತ ತಿಳಿತಕ್ಕಂಥದ್ದು ಹೇಗೆ? ಇದು ಒಂದು ರೀತಿಯಾಗಿ ಲೋಕಜ್ಞಾನವೂ ಕೂಡ ಹೌದು. ಆದ್ರೂ ಕೂಡ ಲೋಕದಲ್ಲಿ ಇರ್ತಕ್ಕಂಥವ್ರು ಲೋಕ ಅಂತ ಅನ್ಸ್ಕೋಬೇಕಂದ್ರೆ ಮನುಷ್ಯ ಜೀವನ ಮತ್ತು ಈ ಸೃಷ್ಟಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನುಷ್ಯನನ್ನ ಹೊರತುಪಡಿಸಿ ಹೇಳಲಿಕ್ಕೆ ಬರೋದಿಲ್ಲ. ಈಗ ಮನುಷ್ಯ ಇದ್ರೇನೆ ಜೀವನ, ಪ್ರಾಣಿ ಪಕ್ಷಿ ಕೂಡ ಜೀವನ ಮಾಡುತ್ತೆ. ಆದ್ರೆ ಮುಖ್ಯವಾಗಿ ಮನುಷ್ಯನನ್ನೇ ಜೀವನಕ್ಕೆ ಸಂಬಂಧಪಟ್ಟಂತೆ ಆಯ್ಕೆಯನ್ನ ಮಾಡ್ಕೊಳ್ಳಾಗತ್ತೆ ಮತ್ತು ಮ್ಯಾಕ್ಸಿಮಮ್ ಹೆಚ್ಚಿನ ಮಹತ್ವವನ್ನು ಕೂಡ ನೀಡಲಾಗುತ್ತೆ. ಏಕೆಂದ್ರೆ ಬುದ್ಧಿಜೀವಿ ಯಾರು? ಮನುಷ್ಯ ಎಂಬತಕ್ಕಂಥದ್ದು ಏನಿದೆ ಅದು ಬುದ್ಧಿಜೀವಿ. ಆ ಕಾರಣದಿಂದ ಈ ಮನುಷ್ಯನ ಬದುಕು ಏನಿದೆ ಅವನ ಕರ್ಮಾನುಸಾರವಾಗಿ ನಡೀತು. ಹಾಗಿದ್ಮೇಲೆ ಲೋಕದ ಬಗ್ಗೆ ತಿಳಿಬೇಕಂದ್ರೆ ಯಾವ ಒಂದು ಕುಟುಂಬದಲ್ಲಿ ಅಧರ್ಮವನ್ನ ಮಾಡಿದ್ದಾರೆ, ಯಾವ ಒಂದು ಕುಟುಂಬದಲ್ಲಿ ಅಧರ್ಮವನ್ನ ಮಾಡಿದ್ದಾರೆ ಅನ್ನೋದನ್ನ ತಿಳಿತಕ್ಕಂಥದ್ದು ಹೇಗೆ? ಈಗ ಮೇಲ್ನೋಟಕ್ಕೆ ಪಾಪ ಮಾಡಿದ್ರೆ ಇಂಥ ಸಮಸ್ಯೆ ಅನುಭವಿಸಿರ್ತಾರೆ, ಪುಣ್ಯ ಮಾಡಿದ್ರೆ ಇಂಥ ಸುಖವಾಗಿರ್ತಾರೆ, ಅಥವಾ ಇಂಥ ಒಂದು ಅನುಕೂಲವನ್ನ ಪಡೆದಿರ್ತಾರೆ. ಈ ರೀತಿಯಾಗಿ ನಾವು ಕೇಳ್ಪಡ್ತೇವೆ, ಅದು ಸತ್ಯ ಕೂಡ ಇರುತ್ತೆ, ಅದರಲ್ಲಿ ಏನು ಎರಡನೇ ಮಾತಿರೋದಿಲ್ಲ. ಹಾಗಿದ್ರು ಕೂಡ ಲೋಕದಲ್ಲಿ ಯಾರು ಶ್ರೀಮಂತರಿರ್ತಾರೆ, ಹೆಸರುವಾಸಿಗೆ ಆಗಿರ್ತಾರೆ, ಹಣ ಐಶ್ವರ್ಯ ಕೋಟ್ಯಾಂತರ ರೂಪಾಯಿ ಇತ್ಯಾದಿ ಆಸ್ತಿಪಾಸ್ತಿಯನ್ನ ಹೊಂದಿರ್ತಾರೆ. ಇಂತಹ ಹೊಂದಿರ್ತಕ್ಕಂಥ ಜನರನ್ನ ನೋಡಿ ಏನಂತಾರೆ, ಅವರು ಸುಖವಾಗಿದ್ದಾರೆ. ಹ ಈ ರೀತಿಯಾಗಿ ಅವ್ರು ಏನ್ ಅಧರ್ಮ ಮಾಡಿದ್ರು ಕೂಡ ನಡೆಯುತ್ತೆ, ಹೇಗಾದ್ರೂ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಬಚಾವಾಗ್ತಾರೆ, ಕೋರ್ಟಿಗೆ ಹೋದ್ರು ಬಚಾವಾಗ್ತಾರೆ, ಅಲ್ಲೂ ಕೂಡ ಅವರಿಗೆ ನ್ಯಾಯ ಸಿಗುತ್ತೆ. ನ್ಯಾಯ ಸಿಗುತ್ತೆ ಅನ್ನೋದಕ್ಕಿಂತ ಏನೇನೋ ಒಂದು ಪ್ರಭಾವವನ್ನ ಬಳಸ್ತಾರೆ, ಇಂಪ್ಲೂಯೆನ್ಸ್ ಬಳಸ್ತಾರೆ, ಅದರ ಆಧಾರದ ಮೇಲೆ ಹೊರಗಡೆ ಬಂದ್ಬಿಡ್ತಾರೆ. ನಾವು ಕಷ್ಟ ಅನುಭವಿಸಿದ್ದೇ ಆಯ್ತು, ನಮಗೆ ನ್ಯಾಯನೇ ಸಿಗ್ಲಿಲ್ಲ, ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಏನ್ ಪ್ರಯೋಜನ, ನಾವೆಲ್ಲ ಕಷ್ಟನೇ ಪಡ್ತಾ ಇದ್ದೀವಿ, ಅವ್ರು ಮಾತ್ರ ಸುಖವಾಗಿದ್ದಾರೆ ಎಂಬತಕ್ಕಂಥ ವಿಷಯವನ್ನ ನೀವೆಲ್ಲ ಕಡೆ ಕೇಳ್ತೀರಿ. ಆದ್ರೆ ಈ ಲೋಕದಲ್ಲಿ ಸಂಬಂಧಪಟ್ಟಂತೆ ಯಾವ ಒಂದು ಕುಟುಂಬ ವರ್ಗದವರು ಇದ್ದಾರೆ, ಆ ಕುಟುಂಬ ವರ್ಗದವರು ಅಧರ್ಮ ಮಾಡಿದ್ದಾರೆ ಅಂತ ತಿಳಿಲಿಕ್ಕೆ ಕೆಲ ಲಕ್ಷಣಗಳು, ಕೆಲ ಸೂಚನೆಗಳು, ಕೆಲ ಅಂಶಗಳು ಗೊತ್ತಾಗುತ್ತೆ. ಇದರ ಅನುಸಾರವಾಗಿ ಲೋಕಾದ್ಯಂತ ತಪ್ಪು ಮಾಡಿರ್ತಕ್ಕಂಥವ್ರು ತಪ್ಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಅವರ ತಪ್ಪಿಗೆ ತಕ್ಕ ಶಿಕ್ಷೆ ಎಂಬತಕ್ಕಂಥದ್ದು ದೊರೆಯುತ್ತೆ ಅನ್ನೋದನ್ನ ನೀವು ಮನಗಾಣ್ಬೋದು. ಅದು ಹೇಗೆ, ಯಾವ ರೀತಿಯಾಗಿ, ಅದಕ್ಕೆ ಈ ವಿಡಿಯೋದ ವಿಷಯ ನಿಮಗೆ ಸಹಾಯಕ ಆಗಲಿ. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ಒಳ್ಳೆತನವನ್ನ ಬಿಡಬಾರ್ದು, ಧರ್ಮವನ್ನ ಬಿಡಬಾರ್ದು, ಸತ್ಯ ನ್ಯಾಯ ಧರ್ಮ ಮಾರ್ಗಗಳನ್ನ ಬಿಡಬಾರ್ದು. ಎಂಥದ್ದೇ ಕನಿಕಷ್ಟ ಬಂದಂತಹ ಪಕ್ಷದಲ್ಲೂ ಕೂಡ ಅಧರ್ಮದ ಮಾರ್ಗವನ್ನ ಹಿಡಿಬಾರ್ದು. ಸುಳ್ಳು ಹೇಳಿ ಒಬ್ರಿಗೆ ತೊಂದರೆ ಕೊಡೋದು, ಸುಳ್ಳು ಹೇಳಿ ಒಬ್ರಿಗೆ ಶಿಕ್ಷೆ ಕೊಡಿಸೋದು, ಸುಳ್ಳು ಹೇಳಿ ಒಬ್ರಿಗೆ ಆಸ್ತಿ ಪಾಸ್ತಿ ಕಿತ್ಕೊಳ್ಳೋದು, ಸಂಸಾರ ಹಾಳು ಮಾಡೋದು, ಮನೆ ಹಾಳು ಮಾಡೋದು, ವ್ಯವಹಾರ, ಬಿಸ್ನೆಸ್ ಇತ್ಯಾದಿ ಏನೇನ್ ಬರ್ತಾವೆ ಅದೆಲ್ಲವನ್ನು ಯಾವುದೇ ಕಾರಣಕ್ಕೂ ಅಧರ್ಮದ ದಾರಿಯನ್ನ ಹಿಡಿದು ಕಾರ್ಯವನ್ನ ಮಾಡಬಾರ್ದು. ಅಧರ್ಮದ ದಾರಿಯಲ್ಲಿ ಸುಲಭ ಜಯ ಸಿಗುತ್ತೆ, ನಿಮಗೆ ನೆನಪಿರಲಿ. ಆದ್ರೆ ಶಾಶ್ವತವಾಗಿ ನಿಮ್ಮನ್ನ ಹಾಳು ಮಾಡುತ್ತೆ.
ಅಧರ್ಮದ ದಾರಿ ಕುಟಿಲವಾದಂಥ ದಾರಿ. ಆ ದಾರಿಯಲ್ಲಿ ಹೋಗಿ ಜಯಿಸ್ತಕ್ಕಂಥವರೇ ಜಾಸ್ತಿ. ನೂರರಲ್ಲಿ ನೂರು ಪ್ರತಿಶತ ತಗೊಂಡ್ರು ಫೇಲ್ ಆಗ್ತಕ್ಕಂಥವ್ರು ಕಡಿಮೆ. ಯಾಕೆ? ಸುಳ್ಳು ಹೇಳಿ ಮೋಸ ಮಾಡಿ ಅನ್ಯಾಯವನ್ನು ಸಾಧಿಸಿರ್ತಾರೆ ತಕ್ಷಣಕ್ಕೆ, ಆದ್ರೆ ಜೀವನಾದ್ಯಂತ ಜೀವನ ಪೂರ್ತಿ ನಷ್ಟವನ್ನ ಹೊಂದುತ್ತಾರೆ. ಆ ಸಮಯಕ್ಕೆ ಸಾಧನೆ ಮಾಡ್ಬೋದು. ಹಾಗಾಗಿ ಯಾರು ಕೂಡ ಅಧರ್ಮದ ದಾರಿಯನ್ನ ಹಿಡಿಬಾರ್ದು. ಎಂಥದ್ದೇ ಸಂದರ್ಭಗಳು ಬಂದಂಥ ಪಕ್ಷದಲ್ಲಿ ಏನೋ ಪೂರ್ವ ಜನ್ಮದಿತ್ತು, ಇಲ್ಲ ಈ ಜನ್ಮದಲ್ಲಿ ಯಾರೋ ಹೊಟ್ಟೆ ಕಿಚ್ಚಿಗೆ ಮಾಡ್ತಿದ್ದಾರೋ, ನಾವು ಭಗವಂತನನ್ನ ನಂಬೋಣ, ಸಮಯಾವಕಾಶ ಎಂಬತಕ್ಕಂಥದ್ದು ಕಳೆದ್ರೆ ಸರಿ ಹೋಗುತ್ತೆ ಎಂಬತಕ್ಕಂಥ ನಿರೀಕ್ಷೆಯಲ್ಲಿ ಯಾರು ಸಾಕ್ತಾರೆ ಅವ್ರ ಜೀವನದಲ್ಲಿ ಯಶಸ್ಸನ್ನ ಹೊಂದುತ್ತಾರೆ. ಅದಕ್ಕೆ ಈ ವಿಡಿಯೋದ ವಿಷಯಗಳು. ಯಾವ ಕುಟುಂಬದವರು ಅಧರ್ಮ ಮಾಡಿದ್ದಾರೆ ಅಂತ ನಿಮ್ಗೆ ಮ್ಯಾಕ್ಸಿಮಮ್ ನೀವು ತಿಳಿಬೇಕು ಅಂದ್ರೆ, ಬಡಸ್ತನದಲ್ಲಿ ಇರ್ತಕ್ಕಂಥವ್ರು ಕೂಡ ಕಷ್ಟಕಾರ್ಪಣ್ಯಗಳಲ್ಲಿ ಇರ್ತಾರೆ, ಬೇರೆ ಬೇರೆ ಸಮಸ್ಯೆಗಳಲ್ಲಿ ಇರ್ತಾರೆ, ಅದನ್ನ ನಾವು ಒಪ್ಕೊಳ್ಳೋಣ. ಆದ್ರೆ ಯಾರೋ ಹಣ ಇದೆ, ಸ್ಥಾನಮಾನ ಇದೆ, ಆ ಒಂದು ಅಧಿಕಾರ ಇದೆ ಅಂತಹ ಸಂದರ್ಭದಲ್ಲಿ ಅವ್ರು ಏನ್ ಬೇಕಾದ್ರೂ ಮಾಡಿ ಜಯಿಸ್ಕೋತಾರೆ. ಆ ಕಷ್ಟಕಾರ್ಪಣ್ಯಗಳನ್ನ ಅನುಭವಿಸ್ತಕ್ಕಂಥವ್ರು ಬಡವ್ರು ಮಾತ್ರ. ಹಾಗೆ ಹೀಗೆ ಅಂತ ನೀವೇನ್ ಅನ್ಕೋತೀರಾ, ನಮ್ಗೇನು ಮಾಡ್ಲಿಕ್ಕಾಗ್ಲಿಲ್ಲ, ನಮ್ಗೆ ನ್ಯಾಯ ದೊರಕಿಸ್ಕೊಳ್ಳಿಕ್ಕಾಗ್ಲಿಲ್ಲ ಅಂತ ಯಾರು ಏನಂತ ಇರ್ತಾರ, ಈ ವಿಡಿಯೋದ ವಿಷಯಗಳನ್ನ ನೀವು ಕೇಳ್ತಾ ಹೋದ್ರೆ ನೀವೇ ಶಾಂತವಾಗ್ತೀರಾ, ಭಗವಂತನ ಮೇಲೆ ನಂಬಿಕೆ ಹೆಚ್ಚಾಗತ್ತೆ. ಹೇಗೆ ಅಂದ್ರೆ ಕೇಳಿ, ಇಲ್ಲಿ ಯಾವ ಒಂದು ಕುಟುಂಬ ಅಧರ್ಮದಲ್ಲಿ ಇರ್ತಾರೆ, ಯಾವ ಒಂದು ಕುಟುಂಬ ಅಧರ್ಮದಲ್ಲಿ ಇರ್ತಾರೆ, ಅವ್ರ ತಂದೆ ಆಗಿರ್ಬೋದು, ಅಜ್ಜ ಆಗಿರ್ಬೋದು, ತಾತ ಆಗಿರ್ಬೋದು, ಅವರ ಕುಟುಂಬಕ್ಕೆ ಸಂಬಂಧಪಟ್ಟಂತ ಸ್ತ್ರೀ ದೇಹಗಳಾಗಿರ್ಬೋದು, ಯಾವುದೇ ಒಂದು ವರ್ಗದ ದೇಹಗಳಾಗಿರ್ಬೋದು, ಪುರುಷ ವರ್ಗ ಅಥವಾ ಸ್ತ್ರೀ ವರ್ಗ, ಮಕ್ಕಳ ರೂಪದಲ್ಲೋ ದೊಡ್ಡವರ ರೂಪದಲ್ಲೋ ಯಾವುದೇ ಒಂದು ರೂಪದಲ್ಲಿ ಯಾರಿಗಾದ್ರೂ ಒಂದು ರೂಪದಲ್ಲಿ ಹಾನಿಯನ್ನು ಉಂಟು ಮಾಡಿ ಆ ಸಂದರ್ಭಕ್ಕೆ ತನ್ನ ಶಕ್ತಿ, ಸಾಮರ್ಥ್ಯ, ಹಣ, ಪ್ರಭಾವ ಇತ್ಯಾದಿಯನ್ನು ಬಳಸಿ ಬಚಾವಾದಂತಹ ಪಕ್ಷದಲ್ಲೂ ಕೂಡ ಅಂತ ಕುಟುಂಬ ವರ್ಗದವನ್ನ ನೀವು ನೋಡಿ, ಹಣದಲ್ಲಿ ಯಶಸ್ಸಾಗಿರ್ತಕ್ಕಂಥವ್ರು, ಸ್ಥಾನದಲ್ಲಿ ಯಶಸ್ಸಾಗಿರ್ತಕ್ಕಂಥವ್ರು, ರಾಜಕೀಯ ವರ್ಗದಲ್ಲಿ ಯಶಸ್ಸಾಗಿರ್ತಕ್ಕಂಥವ್ರು, ಅವರು ಹಳ್ಳಿ, ಪಟ್ಟಣ ಪ್ರದೇಶ, ನಗರ ಇತ್ಯಾದಿ ದೊಡ್ಡ ದೊಡ್ಡ ಕ್ಷೇತ್ರಗಳಲ್ಲಿ ಎಲ್ಲೇ ಯಾವ ಊರಿನಲ್ಲೇ ಕೂಡ ಇರ್ಬೋದು, ಅವರ ಪ್ರೀತಿ ಪಾತ್ರವಾದಂತಹ ಯಾವ್ದಿರುತ್ತೆ, ಪ್ರೀತಿ ಪಾತ್ರವಾದಂತಹ ಅವರಿಗೆ ತುಂಬಾ ಒಂದು ಮೋಹ ಅಂತ ಕೊಟ್ಬಿಡ್ತಾನೆ. ಮೊದಲನೇದಾಗಿ ಮನುಷ್ಯನಲ್ಲಿ ಆ ಮೋಹವನ್ನು ಉತ್ಪತ್ತಿ ಮಾಡ್ತಾನೆ ಭಗವಂತ. ಯಾವ ಒಂದು ಕುಟುಂಬ ವರ್ಗದವ್ರು ಇರ್ತಾರೆ, ಅವ್ರು ಯಾರು ನಷ್ಟವನ್ನು ಹೊಂದ್ಬೇಕು, ಯಾರಿಗೆ ಬೇರೆಯವ್ರಿಗೆ ಅಧರ್ಮ ಮಾಡಿರ್ತಾರೆ, ಯಾವ ರೂಪದಲ್ಲೂ ಸಿಗಾಕೊಳ್ಳೋದಿಲ್ಲ, ಮನುಷ್ಯನ ರೂಪದಲ್ಲಿ ಹಣ, ಇಂಪ್ಲೂಯೆನ್ಸ್ ಆ ಇತ್ಯಾದಿ, ದೇಹದ ಬಲ ಎಲ್ಲವನ್ನು ಕೂಡ ಬಳಸ್ಕೊಂಡು ಇದಾಗ್ಬಿಡ್ತಾರೆ. ಯಾವ ತರ ತನ್ನನ್ನು ತಾನು, ತನ್ನ ಕುಟುಂಬದವ್ರನ್ನ, ಮಕ್ಕಳನ್ನ, ದೊಡ್ಡವ್ರನ್ನ, ಯಾರು ಒಬ್ಬ ಒಂದು ಗಂಡು ಮಕ್ಳು ಏನಾದ್ರು ಯಾರನ್ನಾರು ರೇಪ್ ಮಾಡಿ ಬಂದಿದ್ರೆ ಅವರನ್ನು ಕೂಡ ಪ್ರೊಟೆಕ್ಟ್ ಮಾಡ್ಕೊಂಡ್ ಬಿಟ್ಟಿರ್ತಾರೆ. ಆ ಯಾರನ್ನಾರು ಕೊಲೆ ಮಾಡಿ ಬಂದಿದ್ರೆ ಅವರನ್ನು ಕೂಡ ಸ್ಟೇಷನ್, ಕೋರ್ಟು, ಕಚೇರಿ ಅಂತ ಪ್ರೊಟೆಕ್ಟ್ ಮಾಡ್ಕೊಂಡು ಬಂದಿರ್ತಾರೆ. ಈಗ ದೇವರ ಆಟದಲ್ಲಿ ಅವನು ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ. ಏನ್ ಮಾಡ್ತಾರೆ ಮೊದಲು, ಯಾವ ಕುಟುಂಬ ಅನುಭವಿಸ್ತಿದ್ದಾರೆ, ಅವರು ಅಧರ್ಮದಲ್ಲಿದ್ದಾರೆ, ಅದಕ್ಕೇನು ಮೊದಲನೇ ಮೋಹ ಎಂಬತಕ್ಕಂಥ ಬೀಜವನ್ನು ಬಿತ್ತುತ್ತಾನೆ ಅವರ ಮನಸ್ಸಿನಲ್ಲಿ. ಅದು ಚಿಕ್ಕದಾಗಿ ಗಿಡವಾಗಿ ಅದು ಹೆಮ್ಮರವಾಗುತ್ತೆ. ಹೆಮ್ಮರವಾಗುವವರೆಗೂ ಕೂಡ ಅವನಿಗೆ ಪೋಷಣೆ ಸಿಗುತ್ತೆ ಚೆನ್ನಾಗಿ. ಯಾವ ವಿಷಯದ ಬಗ್ಗೆ ಒಂದು ನನ್ನ ಇದು ಕನಸಿನ ಪ್ರಾಜೆಕ್ಟ್ ಅಂತ ಹೇಳ್ಬಿಟ್ಟು ತಗೊಂಡೋಗಿ ಇಡೀ ಕುಟುಂಬದ ಆಸ್ತಿ ಪಾಸ್ತಿ ಎಲ್ಲ ಅಲ್ಲಿ ತಗೋಗಿ ಸುರಿತಾನೆ. ಇದು ನನ್ನ ಕನಸಿನ ಮನೆ ಅಂತ ತಗೋಗಿ ಅಲ್ಲಿ ಸುರಿತಾನೆ.
ನನ್ನ ಕನಸಿನ ಮಕ್ಕಳು ಅದು ತಗೋ, ಅಲ್ಲಿ ಅವ್ರ ಮೇಲೆ ಪ್ರೀತಿ ಮೋಹ ಏನು ಆಸ್ತಿ ಪಾಸ್ತಿ ಏನು ಆ ಮಕ್ಳಿಗೆ ಸಮಸ್ಯೆ ಆಗ್ತದೆ. ಈ ರೀತಿಯಾಗಿ ನನ್ನ ಕನಸಿನ ಹೆಂಡತಿ, ನನ್ನ ಕನಸಿನ ಗಂಡ, ನನ್ನ ಆ, ಕನಸಿನ ಕುಟುಂಬದ ವರ್ಗದವರು ಎಂಥದ್ದು ಒಂದು, ಅದ್ರ ಮೇಲೆ ಅತಿಯಾದಂಥ ಮೋಹವನ್ನ ಬೆಳೆಸ್ಕೊಳ್ಳಿಕ್ಕೆ ಅವನ ದೇಹದಲ್ಲಿ ಆ ರೀತಿಯಾದಂಥ ಚಿಗುರಿನ ರೆಂಬೆ ಕೊಂಬೆಗಳೆಲ್ಲ ಬಂದ್ಬಿಡ್ತಾವೆ. ಯಾವಾಗ ಇವನು ಪೂರ್ಣವಾಗಿ ಆ ಒಂದು ಮೋಹಕ್ಕೆ ಬಲಿಯಾದ ಎಂಬತಕ್ಕಂಥದ್ದು ಗೊತ್ತಾಯ್ತು. ಲೆಕ್ಕಾಚಾರ ಮಾಡ್ಬೇಕಲ್ಲ, ಈಗ ಜನಬಲ ಹಣಬಲದಿಂದ ಆಗೋದಿಲ್ಲ, ಲೆಕ್ಕಾಚಾರ ಮಾಡ್ಬೇಕಲ್ಲ. ಅಂತ ಸಂದರ್ಭದಲ್ಲಿ ಯಾವುದು ಮೋಹಕ್ಕೆ ಒಳಪಟ್ಟಿತ್ತು ಅದರ ಅಡಿಪಾಯವನ್ನ ಒಂದೊಂದೇ ಇಟ್ಟಿಗೆ ಒಂದೊಂದೇ ಕಲ್ಲು ತೆಗಿತಾ ಬರ್ತಾನೆ ಭಗವಂತ. ಯಾವುದು ಕನಸಿನ ಪ್ರಾಜೆಕ್ಟು ಅದು ಅಲ್ಲಾಡ್ ಹೋಯ್ತು. ಯಾವುದು ಪ್ರೀತಿ ಪಾತ್ರ ಆಗಿರ್ತಕ್ಕಂಥ ಮಕ್ಕಳು ಇದ್ರು ಅವರು ದಾರಿ ತಪ್ಪಿ ಹೋದ್ರು. ಯಾವುದು ಪ್ರೀತಿ ಪಾತ್ರವಾದಂತ ಅದು ಆಗಿತ್ತು, ಹೆಂಡತಿ ಆಗಿರ್ಬೋದು ಗಂಡ ಆಗಿರ್ಬೋದು, ಅವರೇ ಬಿಟ್ಟೋದ್ರು, ಅವರೇ ಏನಾದ್ರು ಒಂದು ಕತೆ ಆದ್ರು. ಯಾವ ರೀತಿಯ ಕತೆ ಆಗ್ತಾರೆ? ಅವ್ರಿಗೆ ಗುಣವಾಗದಂತಹ ರೋಗಗಳು ಬರ್ತಾವೆ. ಮಕ್ಕಳಾಗಿದ್ರೆ ಕೆಟ್ಟ ಚಟಗಳಿಗೆ ಬಲಿಯಾಗ್ತಾರೆ, ಮಾನಸಿಕ ಸಮಸ್ಯೆಗಳಿಗೆ ಬಲಿಯಾಗ್ತಾರೆ, ದೋಷ ಇತ್ಯಾದಿಗಳನ್ನ ಅಂಟಿಸ್ಕೋತಾರೆ, ಕೊಲೆ ಸುಲಿಗೆಗಳನ್ನ ಮಾಡ್ತಾರೆ, ಭ್ರಷ್ಟಾಚಾರವನ್ನ ಮಾಡ್ತಾರೆ, ಕಾನೂನು ವಿರುದ್ಧ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾರೆ, ಭಯೋತ್ಪಾದಕತೆಯನ್ನ ನಡೆಸ್ತಾರೆ, ಹಾಗೆ ಎಷ್ಟೆಷ್ಟು ಜೀವಗಳನ್ನ ತೆಗೆದು ಹಾಕಿಬಿಡ್ತಾರೆ. ಆಗೇನಾಗುತ್ತೆ, ಅವನ ಅಸ್ತಿತ್ವ ಆತ್ಮಸ್ವರೂಪದಲ್ಲಿ ನೆಲದಲ್ಲೂ ಕೂಡ ತೇಲಾಡುತ್ತೆ, ಆತ್ಮಸ್ವರೂಪದಲ್ಲಿ ಭವಿಷ್ಯದಲ್ಲೂ ಕೂಡ ತೇಲಾಡುತ್ತೆ. ಒಟ್ಟಾಗಿ ಅವ್ರು ಏನ್ ಜನ್ಮ ಜನ್ಮಾಂತರದಿಂದ ಅವರ ಕುಟುಂಬ ವರ್ಗದಿಂದ ಸಂ ಇನ್ನೊಬ್ಬರಿಗೆ ನೋವನ್ನು ಉಂಟು ಮಾಡಿ ಗಟ್ಟಿ ತಂದಿರ್ತಾರೆ, ಅದು ಮುಂದಕ್ಕೆ ಏನ್ ಬೆಳಿಬೇಕು ಪೀಳಿಗೆ, ಆ ಪೀಳಿಗೆ ನಶಿಸಿ ಹೋಗ್ತಾವೆ, ದಾರಿ ತಪ್ಪು ಹೋಗ್ತಾವೆ. ಅವರ ಆಸ್ತಿ ಪಾಸ್ತಿ ಪ್ರಾಜೆಕ್ಟ್ ಏನಿದೆ ಅದು ಯಾವ್ದಾದ್ರು ರೂಪದಲ್ಲಿ ಸರ್ಕಾರ ಕೈವಶ ಮಾಡ್ಕೊಳ್ಳುತ್ತೆ, ಅಥವಾ ಒಂದು ಪ್ರಾಕೃತಿಗೆ ಸಿಲುಕಿ ನಷ್ಟ ಹೊಂದುತ್ತೆ, ಅಥವಾ ಆ ಮನುಷ್ಯನೇ ಅದನ್ನು ಕಳ್ಕೊಳ್ತಕ್ಕಂಥ ಸ್ಥಿತಿಗೆ ಬಂದು ಜೈಲು ಇತ್ಯಾದಿ ಪಾಲಾಗ್ತಾರೆ. ಅದು ಯಾವುದೇ ವರ್ಗದಲ್ಲಿರ್ಬೋದು, ಹಳ್ಳಿಯಿಂದ ನಗರ, ಪಟ್ಟಣ ಪ್ರದೇಶ, ದಿಲ್ಲಿವರೆಗೂ, ಈ ನಮ್ಮ ಲೋಕದಿಂದ ನಮ್ಮ ಯಾವ್ಯಾವ್ದೋ ದೇಶಗಳಲ್ಲೂ ಬೇಕಾದ್ರೆ ಎಲ್ಲಿಂದ ಎಲ್ಲಿ ಬೇಕಾದ್ರೂ ನೋಡಿ ನೀವು ನೋಡಿ, ಅವರ ಮೂಲ ಯಾವ್ದು ಬೆಳವಣಿಗೆ ಆಗ್ಲಿಕ್ಕೆ ಅವರಿಗೆ ಆಶಾದಾಯಕ ಎಂಬತಕ್ಕಂಥದ್ದಿರುತ್ತೆ. ಈಗ ಒಬ್ಬ ಮನುಷ್ಯ ಇರ್ತಾನೆ, ಅವನಿಗೆ ಮಕ್ಕಳು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಹ್ಞೂ ನಾನು ಹೆಸರು ಮಾಡ್ಬೇಕು, ನನ್ನ ಆ ಕೀರ್ತಿ ಪ್ರತಿಷ್ಠೆ ಪತಾಕೆಯನ್ನ ಇಲ್ಲಲ್ಲ ಬೇರೆ ಕಡೆನೂ ಕೂಡ ಆರಿಸ್ಬೇಕು, ಎಲ್ಲಿ ಬೇರೆ ಗ್ರಹಗಳಲ್ಲೂ ಕೂಡ ಆರಿಸ್ಬೇಕು, ಈ ರೀತಿಯಾದಂಥ ಒಂದು ಮನಸ್ಥಿತಿ ಇರ್ತಾನೆ ಅಂದ್ರೆ ಅವನ ಅಸ್ತಿತ್ವವೂ ಅಲ್ಲಾಡೋಗುತ್ತೆ, ಯಾವುದೋ ಅರ್ಥನೇ ಇರೋದಿಲ್ಲ, ಅರ್ಥರಹಿತ ಜೀವನವನ್ನು ಕೊಟ್ಟಿರ್ತಾನೆ ಮನಸ್ಥಿತಿನಲ್ಲಿ. ಹೇಗೆ ವಿಷಯಗಳ ಅನುಸಾರವಾಗಿ ಸಂಬಂಧ ಬೇಕಾಗಿಲ್ಲ, ಸಮಾಜ ಬೇಕಾಗಿಲ್ಲ, ಜನ ಬೇಕಾಗಿಲ್ಲ, ಕೀರ್ತಿ ಪ್ರತಿಷ್ಠೆ ಇಷ್ಟು ಮಾತ್ರ. ಅದಿದ್ರೇನ್ ಬಿಟ್ರೇನು, ಯಾರು ತಗೊಂಡೋಗ್ತಾರೆ ಕೀರ್ತಿ ಪ್ರತಿಷ್ಠೆನ? ಹಣಿಗೆ ಪಟ್ಟಿ ಹಾಕೊಂಡೇನ್ ಕಿತ್ಕೊಂಡ ಹೋಗ್ತಾನೆ ಸತ್ತೋಗ.
ಯಾವ್ದು ತಗೊಂಡು ಹೋಗ್ತಾರೆ? ಈಗಿರ್ತಾರೆ, ಎಷ್ಟೋ ರಾಜರುಗಳಿದ್ದಾರೆ, ಎಷ್ಟೋ ಒಳ್ಳೊಳ್ಳೆ ಹೆಸರುಗಳನ್ನ ಮಾಡಿದ್ದಾರೆ, ಯಾವುದೋ ಒಂದು ಸಂದರ್ಭದಲ್ಲಿ ನಮ್ಮ ಪೂರ್ವಜರು ಇದ್ರು ಅಂತ ನೆನೆಸ್ಕೋತಾರೆ. ಅದರಲ್ಲೇ ಅರ್ಥ ಏನೋ ಒಂದು ಸಂದರ್ಭಕ್ಕಿರ್ಬೋದು. ಹೆಸರು, ಕೀರ್ತಿ, ಪ್ರತಿಷ್ಠೆ ಇದೆಲ್ಲ ಏನಿದೆ ಇದು ಕೂಡ ನಗಣ್ಯ, ಇದಕ್ಕೇನು ಅರ್ಥ ಇಲ್ಲ. ಕಾರಣ, ಮನುಷ್ಯ ಎಂಬತಕ್ಕಂಥವನು ಒಂದು ಅನುಭವವನ್ನ ಪಡೆಯಲು ಈ ಭೂಮಿ ಮೇಲೆ ಹುಟ್ಟಿರೋದು. ಕೀರ್ತಿ ಪ್ರತಿಷ್ಠೆ ಪತಾಕೆಯನ್ನ ಪಡೆಯಲಲ್ಲ. ಕೀರ್ತಿ ಪ್ರತಿಷ್ಠೆ ಆತ್ಮಕ್ಕೆ ಯಾಕೆ ಬೇಕು? ಆತ್ಮ ಸದಾ ಕೀರ್ತಿವಂತ, ಅದಕ್ಕೆ ಅಡಿಷನಲ್ ಕೀರ್ತಿ ಯಾಕೆ ಬೇಕು? ಯಾವ್ದಾದ್ರು ಒಂದು ಸ್ವರೂಪವನ್ನು ಪಡ್ಕೊಂಡಾಗ ಭೂಮಿ ಮೇಲೆ ಭೂಮಿ ಮೇಲೆ ಯಾವ್ದಾದ್ರು ಒಂದು ಅನುಭವಕ್ಕೆ ಅಂತ ಬಂದಾಗ ಆ ತಾತ್ಕಾಲಿಕ ಕೀರ್ತಿ ಪ್ರತಿಷ್ಠೆ ಆದ್ರೆ ಯಾಕೆ ಬೇಕು ಅದಕ್ಕೆ? ಅದು ಸ್ವಯಂ ಕೀರ್ತಿ ಪ್ರತಿಷ್ಠೆ, ಅದಕ್ಕೆ ಇನ್ನೊಂದು ಅಡಿಷನಲ್ ಕೀರ್ತಿ ಪ್ರತಿಷ್ಠೆಯನ್ನ ಗರಿಯನ್ನ ಹಾಕ್ತಕ್ಕಂಥ ಅವಶ್ಯಕತೆ ಏನಿಲ್ಲ. ಹಾಗಾಗಿ ಲೋಕದಲ್ಲಿ ಎಲ್ಲಾ ಜೀವಗಳು ಒಂದೇ, ಆತ್ಮಗಳು ಒಂದೇ ಎಂಬತಕ್ಕಂಥ ಭಾವದಲ್ಲಿ ಕಾರ್ಯ ಮಾಡ್ತಕ್ಕಂಥದ್ದೇ ಪ್ರಧಾನ, ಅದೇ ಧರ್ಮ. ಅದರಿಂದ ಸಂಪಾದನೆ ಆಗ್ತಕ್ಕಂಥ ಯಾವ ಹೆಸರು ಕೀರ್ತಿ ಯಾರು ಕೊಡ್ತಾರೆ ಹೇಳಿ? ನಮ್ಮ ಆತ್ಮಗಳು ಏನ್ ಹಂಚಿಕೆ ಆಗೋಗಿದ್ದ ಅವರಿಂದ ಯಾಕೆ ಪಡ್ಕೋಬೇಕು? ನಮ್ಮ ಆತ್ಮಗಳೇ ಸ್ವಯಂ ಕೀರ್ತಿ ಅಲ್ವಾ? ಅವ್ರು ಹಂಚಿಕೆ ಆಗಿದ್ದ ನಂತರದಲ್ಲಿ ಕೀರ್ತಿ ಪತಾಕೆ ಕೊಡುವಂತ ಅರ್ಥ ಏನಿರುತ್ತಿತ್ತೆ? ಆ ಇದೊಂದು ಜೀವನ ಎಂಬತಕ್ಕಂಥದ್ದೇನಿದೆ ಇದು ಅನುಭವ ವೇದ್ಯಕ್ಕೋಸ್ಕರ ನಾವು ನಮಗೋಸ್ಕರ ಲಭ್ಯ ಮಾಡ್ಕೊಂಡಿದ್ದೀವಿ. ಸುಕರ್ಮ ಕುಕರ್ಮ ರಚನೆ ಮಾಡ್ಕೊಂಡು ನೀನ್ ಕುಕರ್ಮ ಮಾಡ್ದೋ, ಆ ಸರಿ ನೀನ್ ಆಗ ನಂಗೊಂದ್ ಟೈಮ್ ಹೊಡ್ದೋ, ನಾನ್ ನಿಂಗೊಂದ್ ಟೈಮ್ ಹೊಡಿತೇನೆ. ಆ ಸುಕರ್ಮ ಮಾಡ್ಕೊಂಡ ಆ ನಾನು ಒಳ್ಳೆ ಕರ್ಮ ಮಾಡಿದ್ದೇನೆ, ಈ ಜೀವನ ಹೇಗಿರುತ್ತೆ ಅಂದ್ರೆ ಸುಖ ಸಂತೋಷವಾಗಿರ್ತೇನೆ. ಈ ರೀತಿಯಾದಂತ ಇದು ಆಯ್ಕೆಗಳು ವಿಚಾರಗಳು ಅನ್ನೋದು ಬಿಟ್ರೆ ಬೇರೆ ರೀತಿಯಾದಂಥ ವಿಷಯ ಇರೋದಿಲ್ಲ. ಹಾಗಾಗಿ ಯಾರು ಅಧರ್ಮವನ್ನು ಮಾಡಿರ್ತಾರೆ, ಆದ್ರೆ ಆ ವೇದದಲ್ಲಿ ಒಳ್ಳೆದನ್ನೇ ಹೇಳಬೇಕು. ಹೇಳಿ ಮೇಡಮ್, ನಾನು ಹೇಳಿದರಲ್ಲಿ ತಪ ಸರಿನಾ? ಎಂಥದ್ದು ಹೇಳ್ಬೇಕು? ಆದ್ರೆ ಆ ವೇದದಲ್ಲಿ ಒಳಿದೇನೆ ಹೇಳ್ಬೇಕು. ಯಾವ ವೇದದಲ್ಲಿ? ವೇದಗಳು ಮಾತಾಡ್ಲಿಕ್ಕೆ ಸಮಯ ಆಗೋದಿಲ್ಲ ಇಲ್ಲಿ. ಯಾವುದನ್ನೇ ಒಳ್ಳೇದ್ ಮಾತಾಡ್ಬೇಕು ಅಂದ್ರೂ ಕೂಡ ಅಷ್ಟೇ, ಅವ್ರು ಏನ್ ಮಾಡ್ಕೊಂಡಿರ್ತಾರೆ ಅದ್ರ ಫಲ ಅವ್ರಿಗೆ ಲಭ್ಯ ಆಗಿರುತ್ತೆ. ಹ ಯಾರು ಕೆಟ್ಟದ್ ಮಾಡ್ಕೊಂಡಿರ್ತಾರೆ ಅವ್ರು ಕೆಟ್ಟದ್ ಲಭ್ಯ ಆಗಿರುತ್ತೆ. ಹಾಗಾಗಿ ಯಾವ ಕುಟುಂಬ ವರ್ಗದವರು ಅಧರ್ಮ ಮಾಡಿದ್ದಾರೆ ಅಂದ್ರೆ ಅವ್ರ ಹಿಂದಿನ ಪೀಳಿಗೆ ಅಥವಾ ಅವರ ಹಿಂದಿನ ಪೀಳಿಗೆ ಈಗಿರ್ತಕ್ಕಂಥವ್ರು ಯಾರು ಅಧರ್ಮ ಮಾಡಿರ್ತಾರೆ ಅಂತಂದ್ರೆ ಅವರಿಗೆ ಮೂಲ ಅವರ ಒಂದು ಕೀರ್ತಿ ಪತಾಕೆ ಎಂಬತಕ್ಕಂಥದ್ದು ಏನು ಮುಂದುವರಿತಕ್ಕಂಥದ್ದಕ್ಕೆ ಕಾರಣ ಇರ್ತಾರೆ. ಆಸ್ತಿ ಆಗಿರ್ಬೋದು, ಹೆಸರಾಗಿರ್ಬೋದು, ಹಾಗೆ ಅವ್ರ ಮನೆ ಮಕ್ಕಳಾಗಿರ್ಬೋದು, ಅವರೆಲ್ಲರೂ ಕೂಡ ಹಳಿ ತಪ್ತಾರೆ, ದಾರಿ ತಪ್ತಾರೆ, ವಿಚಾರ ಶೂನ್ಯರಾಗ್ತಾರೆ, ಅವ್ರಿಗೆ ಹೇಳಲಿಕ್ಕಾಗೋದಿಲ್ಲ. ಮದ ಎಂಬತಕ್ಕಂಥದ್ದು ಪೂರ್ಣ ರೀತಿಯಲ್ಲಿ ಅವರನ್ನ ಆವರಿಸಿರುತ್ತೆ. ಅಗೋಚರ ಶಕ್ತಿ ಮದ ಎಂಬತಕ್ಕಂಥದ್ದು. ಆ ಅಗೋಚರ ಶಕ್ತಿ ಪೂರ್ಣ ಆವರಿಸಿದ್ದಾಗ ಯಾವ ಗಂಡ್ಮಕ್ಳು ಹೇಳಿದ ಮಾತು ಕೇಳೋದಿಲ್ಲ, ಹೆಣ್ಮಕ್ಳು ಹೇಳಿದ ಮಾತು ಕೇಳೋದಿಲ್ಲ. ವಿಶೇಷವಾಗಿ ಹಣಕಾಸು ಇರ್ತಕ್ಕಂಥ ಬಿಸ್ನೆಸ್ ಮ್ಯಾನ್ಗಳು, ಕೀರ್ತಿ ಪ್ರತಿಷ್ಠೆಯನ್ನ ಹೊಂದಿರತಕ್ಕಂತಹ ಅಧರ್ಮ ಏನಾದ್ರೂ ಮಾಡಿದ್ರೆ ಕಲೆ ಚಟುವಟಿಕೆಗಳಲ್ಲಿ ಇರ್ತಕ್ಕಂಥ, ಕ್ರೀಡೆಗಳಲ್ಲಿ ಇರ್ತಕ್ಕಂಥವ್ರು, ಚಿತ್ರರಂಗದಲ್ಲಿ ಇರ್ತಕ್ಕಂಥವ್ರು, ರಾಜಕೀಯ ವಿಭಾಗದಲ್ಲಿ ಇರ್ತಕ್ಕಂಥವ್ರು, ಯಾವ ವಿಭಾಗದಲ್ಲಿ ಹೆಸರು ಕೀರ್ತಿ ಮಾಡಿರ್ತಾರೆ, ಆದ್ರೆ ಅಧರ್ಮ ಮಾಡಿದ್ದರೆ ಮಾತೇ ಬರೋದಿಲ್ಲ, ಕಿವಿನೇ ಕೇಳೋದಿಲ್ಲ, ಅಂಗವಿಕಲ ಮಕ್ಕಳು. ಅವರನ್ನು ಜೀವನ ಪರ್ಯಂತ ಸಾಕ್ಸೋದ್ರೊಳಗಡೆ ಅವ್ರ ಜೀವನ ಕಳೆದೋಗುತ್ತೆ, ಇಟ್ಕೊಳ್ಳೋ ಬೇಡವಾ, ಈ ಪರಿಸ್ಥಿತಿಗೆ ಒಳಗಾಗಿರ್ತಾರೆ. ಮಾನಸಿಕವಾಗಿ ಆರಾಮದಾಯಕ ಜೀವನವನ್ನು ಅವ್ರು ಮಾಡ್ಲಿಕ್ಕೆ ಆಗೋದಿಲ್ಲ, ಕೃಶವಾಗಿ ಬದುಕ್ತಾರೆ. ಇದೆಲ್ಲವೂ ಕೂಡ ಅಷ್ಟೇ, ಯಾರು ಅಧರ್ಮವನ್ನು ಮಾಡಿರ್ತಾರೆ ಅಧರ್ಮದ ಪರಿಣಾಮ ಅವರ ಎದುರಿಗೆ ಕಾಣ್ತಾ ಇರುತ್ತೆ. ನೀನು ಮಾಡಿದ್ದೇನು ಪ್ರಯೋಜನ, ನಿನ್ನ ಕುಟುಂಬಕ್ಕೆ ಆಧಾರ ಎಂಬತಕ್ಕಂಥ ಗಂಡು ಮಕ್ಳು ಎಷ್ಟು ಜನ ಅಧರ್ಮ ಮಾಡಿರ್ತಾರಲ್ಲ, ಅಲ್ಲಲ್ಲ ಬೇರೆ ಬೇರೆ ವಿಭಾಗಗಳಲ್ಲೂ ಕೂಡ ಮಾಡಿದ್ದಾರೆ, ಬೇರೆ ಬೇರೆ ಕ್ಷೇತ್ರ, ಡಾಕ್ಟ್ರು, ವಕೀಲರು, ನ್ಯಾಯಾಧೀಶರು, ಆ ಮತ್ತೆ ಹಾಗೆ ಎಂಜಿನಿಯರ್ಸ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ವಿಭಾಗಗಳಲ್ಲಿ ಆಗಿರ್ಬೋದು, ಯಾವುದೋ ಒಂದು ಸೈಂಟಿಸ್ಟು ಅಥವಾ ಆ ಮಿಲಿಟರಿ ಆಗಿರ್ಬೋದು, ದೇಶಕ್ಕೆ ದ್ರೋಹ ಮಾಡೋದು, ರಾಜ್ಯಕ್ಕೆ ದ್ರೋಹ ಮಾಡೋದು, ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ ದ್ರೋಹವನ್ನು ಮಾಡಿರ್ತಾರೆ. ಅಂತ ಸಂದರ್ಭದಲ್ಲಿ ಅವರ ಹೆಗಲಿಗೆ ಬಂದಿರತಕ್ಕಂಥ ಆಧಾರ ಸ್ತಂಭ ಗಂಡು ಮಕ್ಳು, ಹೆಣ್ಣು ಮಕ್ಳೇ ಸತ್ತು ಹೋಗ್ತಾರೆ, ಆಕ್ಸಿಡೆಂಟಲ್ ಸತ್ತು ಹೋಗಿರ್ತಾರೆ, ಆಕ್ಸಿಡೆಂಟ್ ಅಕಾಲ ಮೃತ್ಯುನಲ್ಲಿ ಸತ್ತೋಗಿರ್ತಾರೆ. ನೀನು ಯಾವುದಕ್ಕೋಸ್ಕರ ನೀನು ಹೀಗೆ ಮಾಡ್ದೆ, ಆ ಆಧಾರನೇ ತೆಗಿತೇನೆ ಅಂತ ಭಗವಂತ ಭಗವಂತ ತೆಗಿತಾನೆ. ಪ್ರಕೃತಿ ಆ ರೀತಿಯ ಕಾರ್ಯವನ್ನು ಮಾಡುತ್ತೆ. ಎಷ್ಟೋ ಜನರಿದ್ದಾರೆ, ನಾನು ನೋಡಿದ್ದೇನೆ, ನಾನು ಸ್ವಯಂ ನೋಡಿದ್ದೇನೆ. ಆಧಾರ ಅಂದ್ರೆ ಹೆಗಲಿಗೆ ಬಂದಿರ್ತೀನಿ, ಇನ್ನೇನು ಮದುವೆ ಆಗ ಅವ್ನು ಸಂಸಾರ ಮಾಡ್ಬೇಕು, ಅವನ ಕುಟುಂಬ ವರ್ಗವನ್ನು ಅದನ್ನು ನಡ್ಸ್ಕೊಂಡು ಹೋಗ್ಬೇಕು. ಎಷ್ಟು ಒಂದಲ್ಲ ಎರಡಲ್ಲ ಉದಾಹರಣೆಗಳು ಬೇಕಾದಷ್ಟು ಸಿಗ್ತಾವೆ. ಆ ಥರ ಅಧರ್ಮ ಮಾಡಿರ್ತಕ್ಕಂಥವರ ಮಕ್ಳುಗಳೇನಾಗ್ತಾವೆ, ಯಾವುದೇ ಒಂದು ವಿಭಾಗ, ಸರ್ಕಾರಿ ವಿಭಾಗದಲ್ಲಿ ಕೆಲಸ ಕಾರ್ಯ ಮಾಡ್ತಕ್ಕಂಥವ್ರು ಕೂಡ ಅಷ್ಟೇ, ಯಾವುದೇ ವಿಭಾಗದಲ್ಲಿ ಕೆಲಸ ಕಾರ್ಯವನ್ನು ಮಾಡ್ತಿರ್ತಕ್ಕಂಥವ್ರು ಕೂಡ ಅಧರ್ಮ ಮಾಡಿದಂಥ ಪಕ್ಷದಲ್ಲಿ ಅವರ ಚಿಗುರು ಏನಿರುತ್ತೆ, ಅವರ ಒಂದು ಪೀಳಿಗೆ ಮುಂದುವರಿಲಿಕ್ಕೆ ಆಸ್ತಿ ಪಾಸ್ತಿ ರೂಪದಲ್ಲಿ ಹಣ, ಕೀರ್ತಿ, ಪ್ರತಿಷ್ಠೆ ಅಥವಾ ಮಕ್ಕಳ ರೂಪದಲ್ಲಿ ಅದೇ ನೆಲಸಮ ಆಗ್ತಕ್ಕಂಥದ್ದಾಗುತ್ತೆ. ಈ ತರ ಎಲ್ಲಿ ಆಗ್ತಾ ಇದೆ ಅಲ್ಲಿ ನೋಡಿ ಅಧರ್ಮ ಅವಶ್ಯವಾಗಿ ಅವರಿಂದ ನಡೆದಿದೆ ಅಂತ ಅರ್ಥ. ಅವ್ರ ಮೇಲ್ನೋಟಕ್ಕೆ ಹೇಗಾದ್ರೂ ಇರ್ಬೋದು, ಯಾವ ವ್ಯವಸ್ಥೆನಲ್ಲಾದ್ರೂ ಇರ್ಬೋದು, ಯಾವ ರೀತಿಯಾಗಾದ್ರೂ ಕೂಡ ಅವರನ್ನ ಅವರು ಪ್ರತಿಷ್ಠಿತ ಸ್ಥಾನದಲ್ಲಿ ಇಟ್ಕೊಂಡಿರ್ಬೋದು. ಆದ್ರೂ ಕೂಡ ಹಿನ್ನೆಲೆಯಾಗಿ ನೀವು ಅದನ್ನ ನೋಡ್ತಾ ಇದ್ರೆ ಮಕ್ಕಳು ಅಥವಾ ಕುಟುಂಬ ವರ್ಗದವರು ಹೆಳವು ಬಿದ್ದಂಗಾಗೋದು, ಕಾಯಿಲೆ, ರೋಗಗ್ರಸ್ತರಾಗೋದು, ಮಾನಸಿಕ ಸಮಸ್ಯೆಯಿಂದ ಇರ್ತಕ್ಕಂಥದ್ದು, ಹೇಳಿದ ಮಾತು ಕೇಳೋದಿಲ್ಲ, ಕೆಟ್ಟ ಕೆಟ್ಟ ಚಟಗಳಿಗೆ, ಡ್ರಗ್ಸು ಇತ್ಯಾದಿ ವ್ಯಸನಕ್ಕೆ, ವೇಶ್ಯಾವಾಟಿಕೆ ಇತ್ಯಾದಿ ವ್ಯಸನಗಳಿಗೆ ಸಿಲುಕಿರ್ತಾರೆ. ಧಾರ್ಮಿಕ ಆಚರಣೆಗಳಿರೋದಿಲ್ಲ. ಧಾರ್ಮಿಕ ಆಚರಣೆ ನಾನ್ ಸೆನ್ಸ್. ಧಾರ್ಮಿಕ ಆಚರಣೆಗಳು ಹೇಳಿದ್ರೆ ನೀನು ದೇವ್ರಿಗೆ ಕೈ ಮುಗಿಬೇಕು, ಭಕ್ತಿ ಮಾಡ್ಬೇಕು, ಪೂಜೆ ಕೈಕರ್ಯ ಮಾಡ್ಬೇಕು, ಒಳ್ಳೆ ನಡೆ ನುಡಿ ಇಟ್ಕೊಂಡು ನಾನ್ ಸೆನ್ಸ್, ಯೂಸ್ಲೆಸ್ ಫೆಲೋ ಅನ್ಕೊಂಡು ಹೋಗ್ತಾರೆ. ಆ ದೈವದ ಬಗ್ಗೆ ಇದಿಲ್ಲ. ದೇಹ ಕೊಟ್ಟವನವನು, ಜೀವ ಕೊಟ್ಟವನವನು, ನಡೆ ಕೊಟ್ಟವನವನು, ನುಡಿ ಕೊಟ್ಟವನವನು, ನನ್ನ ಉಸಿರು ಮಾತು ನಡೆ ನುಡಿ ಆಧಾರ ಸ್ತಂಭವೂ ಭಗವಂತನು ಎಂಬತಕ್ಕಂಥ ಒಂದು ಕ್ಷಣದ ವಾಣಿ ಯಾರಾದ್ರೂ ತಿಳಿದಿದ್ದವರು ಹೇಳಿಸ್ತಾರೆ ಭಗವಂತ, ಅದು ಕೇಳೋದಿಲ್ಲ ಅವರು. ಅಷ್ಟು ದರ್ಪ ಅಹಂಕಾರ ಎಂಬತಕ್ಕಂಥದ್ದಕ್ಕೆ ಅವಕಾಶ ಕೊಟ್ಬಿಟ್ಟು ಅಗೋಚರ ಶಕ್ತಿಗಳು ಅವರನ್ನು ಆಳ್ತಾ ಇರ್ತಾರೆ. ಕಾರಣ ಅಧರ್ಮ.
ಕಣ್ಣಿಗೆ ಕಾಣದಂತೆ ಮಾಡಿರ್ತಕ್ಕಂಥ ಅಧರ್ಮ, ಎಷ್ಟೆಷ್ಟೋ ಜನಗಳಿಗೆ ಮೋಸ ಅನ್ಯಾಯ ಮಾಡಿರ್ತಾರೆ. ಮೇಲ್ನೋಟಕ್ಕೆ ಎಂಬತ್ತರಿಂದ ತೊಂಬತ್ತು ಪ್ರತಿಶತ ಜನರಿಗೆ ಒಳ್ಳೆಯವರು, ಹತ್ತು ಪ್ರತಿಶತ ಯಾರು ನೋವು ಅನುಭವಿಸಿರ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಅದರಿಂದಾಗಿ ಯಾರು ನೀವು ನೋವು ಅನುಭವಿಸಿರ್ತೀರಾ, ನೀವು ಎಷ್ಟೋ ಜನ ಹೇಳ್ತಾ ಇರ್ತೀರಾ ಅವರೆಲ್ಲ ಚೆನ್ನಾಗೇ ಇದ್ದಾರೆ, ಆ ದೇವ್ರ ಹತ್ರ ನಾವು ಹೋದ್ವಿ ಹಂಗಾಗಿಲ್ಲ ಹಿಂಗಾಗಿಲ್ಲ ಎಲ್ಲ ಆಗುತ್ತೆ. ಆ ಉಪ್ಪು ತಿಂದವ್ ನೀರ್ ಕುಡಿಲೇಬೇಕು, ಇವತ್ತಿನವರೆಗೂ ಉಪ್ಪು ತಿಂದವ್ ನನಗ್ ದಾಹ ಆಗ್ತಾ ಇಲ್ಲ ಎಂಬತಕ್ಕಂಥ ಪ್ರಶ್ನೆನೇ ಬಂದಿಲ್ಲ, ಮುದುಕು ಬರೋದಿಲ್ಲ. ಹಾಗಾಗಿ ಆರಾಮ್ ಸೇರಿ. ಯಾರು ಅಧರ್ಮವನ್ನು ಮಾಡಿರ್ತಾರೆ ಅವ್ರ ಕುಟುಂಬ ವರ್ಗ ನಾಶವಾಗೋದಂತೂ ಗ್ಯಾರಂಟಿ. ಧರ್ಮೋ ರಕ್ಷಿತಿ ರಕ್ಷಿತ, ಧರ್ಮವಾಗಿದ್ದಂಥವ್ರನ್ನ ಇಂದಲ್ಲ ನಾಳೆ ಯಾವತ್ತಾದ್ರೂ ಕೂಡ ಭಗವಂತ ಕಾಯ್ತಾನೆ, ರಕ್ಷಿಸ್ತಾನೆ, ಒಳಿತ್ ಮಾಡ್ತಾನೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆಯನ್ನು ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜಿಗೆ ಸಂಬಂಧಪಟ್ಟಂತೆ ನೀವು ಅಂಗಡಿ ಮನೆಗೆ ಮುಂಗಟ್ಟುಗಳು, ವ್ಯವಹಾರ ಸ್ಥಳಗಳಲ್ಲಿ ಹಾಕಲಿ, ಲೀಸು, ರೆಂಟು ಈ ರೀತಿಯಾದಂಥ ಮನೆಗಳಾಗಿರ್ಬೇಕು, ಬಹಿರಂಗ ಪ್ರದೇಶಗಳಲ್ಲಿ ಹಾಕೊಳ್ಳಿಕ್ಕೆ ಬರೋದಿಲ್ಲ. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುವಿಷಯಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತೆಗೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.